ಮನಮೋಹನ್ ಸಿಂಗ್ ಸರ್ಕಾರಕ್ಕಿಂತ ಹೆಚ್ಚಿನ ಅನುದಾನ ಇವತ್ತು ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ಇದರಲ್ಲಿ ರಾಜ್ಯ ಸರ್ಕಾರಕ್ಕೆ ಹಣ ಬಂದಿದೆ. ಇವತ್ತು ಕಾಂಗ್ರೆಸ್ ಅವ್ರು ಯಾಕೆ ಬಾಯ್ ಬಾಯ್ ಬಡ್ಕೊಂಡಿದ್ದಾರೆ ಅಂತ ಹೇಳಿ, ಅವರು ಫ್ರೀ ಅಂತ ಹೇಳಿ ಯೋಜನೆಗಳಿಲ್ಲದೆ, ಪ್ಲಾನ್ ಇಲ್ಲದೆ, ಸರಿಯಾದ ತೀರ್ಮಾನಗಳನ್ನು ಮಾಡದೆ ಡಿಕ್ಲೇರ್ ಮಾಡಿಬಿಟ್ರು. ಈಗ ಅದಕ್ಕೆ ಹಣ ಹೊಂದಿಸೋಕೆ ಆಗ್ತಾ ಇಲ್ಲ. ಜನ ಬೈತಾ ಇದ್ದಾರೆ, ಶಾಪ ಆಗ್ತಾ ಇದ್ದಾರೆ, ಇನ್ನೂ ದುಡ್ಡು ಬಂದಿಲ್ಲ ನಮಗೆ, ಎರಡು ಸಾವಿರ ಕೊಡ್ತೀನಿ ಅಂದ್ರೆ ಮೂರು ತಿಂಗಳಿಂದ ಕೊಟ್ಟಿಲ್ಲ. ಹಾಲಿನ ಸಬ್ಸಿಡಿ ಏಳ್ನೂರ ಐವತ್ತು ಕೋಟಿ ಪೆಂಡಿಂಗ್ ಇದೆ. ಯಡಿಯೂರಪ್ಪನವರು ಇದ್ದಾಗ ಪ್ರಾರಂಭ ಆಗಿದ್ದು, ಬಿಜೆಪಿ ಸರ್ಕಾರ ಇದ್ದಾಗ ರೈತರಿಗೆ ನಾಲ್ಕು ರೂಪಾಯಿ ಐದು ರೂಪಾಯಿ ಅನ್ನೋ ಸಬ್ಸಿಡಿ ಕೊಡ್ತಾ ಇದ್ರು. ಏಳ್ನೂರ ಐವತ್ತು ಬಾಕಿ ಇದೆ, ಕೊಡಕ್ಕೆ ಹೋಗ್ತಾ ಇಲ್ಲ. ಅಂದ್ರೆ ಪಾಪರಾಗಿರೋದು ನಾನು ಒಂದು ಉದಾಹರಣೆ ಕೊಟ್ಟೆ ನಿಮಗೆ. ಹಣ ಇಲ್ಲ ಅವ್ರ ಹತ್ರ, ಜನ ಗಲಾಟೆ ಮಾಡ್ತಾ ಇದಾರಲ್ಲ ಪರಿಹಾರ ಕೊಡಿ ಅಂತ ರೈತರು, ಅದಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಹಾಕಿದ್ದಾರೆ. ಇಲ್ಲಿ ಈ ಮೊನ್ನೆ ನಡೆದಂಥ ಸುಪ್ರೀಂ ಕೋರ್ಟಲ್ಲಿ ನಡೆದಂಥ ಕೇಸಲ್ಲಿ ಇವ್ರದ್ದೇನು ಪಾತ್ರ ಇಲ್ಲ. ಕೇಂದ್ರ ಸರ್ಕಾರ ಅನುಮತಿ ಕೇಳಿತ್ತು, ಕೊಟ್ಟಿದ್ದಾರೆ. ಈಗ ಹಣ ಬಿಡುಗಡೆ ಮಾಡುವಂಥದ್ದಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ. ನಾನು ಅಭಿನಂದನೆ ಸಲ್ಲಿಸ್ತೀನಿ ಕೇಂದ್ರ ಸರ್ಕಾರಕ್ಕೆ. ಈ ಅನುಮತಿಯನ್ನು ಪಡೆದಿದ್ದೀರಲ್ಲ, ರಾಜ್ಯ ಸರ್ಕಾರ ಏನು ಪಡೆದಿಲ್ಲ, ಕೇಂದ್ರ ಸರ್ಕಾರ ಅನುಮತಿಯನ್ನು ತಗೊಂಡು ಇದ್ರ ಬಗ್ಗೆ ಗಮನ ಹರಿಸ್ತಾ ಇರುವಂಥ ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಈ ಕಾಂಗ್ರೆಸ್ ಸರ್ಕಾರ ಸುಳ್ಳು ಆಪಾದನೆ ಮಾಡೋ ಮುಖಾಂತರ ಇವರ ಸರ್ಕಾರ ಪಾಪರಾಗಿ ಪಾಪರಾಗಿ ಬೀದಿಗೆ ಬಂದಿರೋದ್ರಿಂದ ಪಾಪರಾಗಿ ಬೀದಿಗೆ ಬಂದ್ಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ಇವರಿಗೆ ಸಂಬಳ ಕೊಡೋಕ್ಕೂ ಯೋಗ್ಯ ಯೋಗ್ಯತೆ ಇರಲ್ಲ. ಕಳೆದ ಒಂದು ವರ್ಷದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಎಲ್ಲೂ ನಡೆದಿಲ್ಲ. ಸ್ಕೂಲ್ ಇಲ್ಲ, ಕಾಲೇಜ್ ಇಲ್ಲ, ಆಸ್ಪತ್ರೆ ಇಲ್ಲ, ರಸ್ತೆ ಇಲ್ಲ, ಅನುದಾನಗಳಿಲ್ಲ. ಪಾಪರಾಗಿದೆ ಈ ಸರ್ಕಾರ. ಅದನ್ನು ಬೇರೆ ಕಡೆ ತಿರುಗಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವತ್ತು ವಿಧಾನಸೌಧ ಅಲ್ಲಿ ಮಾಡ್ತಾ ಇರುವಂಥ ಪ್ರತಿಭಟನೆ ಇದು ಖಂಡನೀಯ. ಇದು ಸರ್ಕಾರದ ಒಂದು ಕಚೇರಿಗಳನ್ನು ದುರುಪಯೋಗ ಮಾಡಿಕೊಂಡು ಚುನಾವಣಾ ನೀತಿ ನಿಯಮಗಳಿಗೆ ನೀತಿ ನಿಯಮಗಳನ್ನು ಗಾಳಿಗೆ ತೋರಿಸಿ ತೋರಿದ್ದಾರೆ. ಯಾರು ಇವರಿಗೆ ಅಧಿಕಾರ ಪರ್ಮಿಷನ್ ಕೊಟ್ಟರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾವು ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟನ್ನು ನಾವು ಕೊಡ್ತಾ ಇದ್ದೀರಿ. ಇದು ಎರಡನೇ ಬಾರಿ ಆಗಿರೋದು, ಎರಡನೇ ಬಾರಿ ಈ ರೀತಿ ಮಾಡಿದ್ದಾರೆ. ಅದರಿಂದ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನೈತಿಕ ಅಧಿಕಾರ ಇಲ್ಲ, ಪ್ರತಿಭಟನೆ ಮಾಡುವಂಥ ನೈತಿಕ ಅಧಿಕಾರ ಇಲ್ಲ. ರಾಜ್ಯದಲ್ಲಿ ನಡೀತಾ ಇರುವಂಥ ನೇಹ ಹತ್ಯೆ ಇರ್ಬೋದು, ರಾಜ್ಯದಲ್ಲಿ ಹಿಂದೂಗಳ ರಕ್ತವನ್ನ ಚೆಲ್ತಾ ಇದ್ದಾರೆ ಈ ದುರುಳ ಮತಾಂಧ ಮುಸ್ಲಿಮರು. ಅದನ್ನ ಬೇರೆ ಕಡೆಗೆ ಗಮನ ಸೆಳಿಬೇಕು ಅಂತೇಳಿ, ಇದನ್ನ ಡೈವರ್ಟ್ ಮಾಡಬೇಕು ಅಂತೇಳಿ ಈ ಕುತಂತ್ರಗಳನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಪ್ರತಿಭಟನೆ. ಅವರ ಯೋಗ್ಯತೆಗೆ, ಅವರಿಗೆ ಮಾನ ಮರ್ಯಾದೆ ಏನಾನ ಇದ್ರೆ ಕಾಂಗ್ರೆಸ್ ಅವರಿಗೆ ಆ ನೇಹ ಇದಾಯ್ತಲ್ಲ, ಪ್ರತಿಭಟನೆ ಮಾಡಬೇಕಾಯಿತು. ಮೊನ್ನೆ ಕುಮಾರಸ್ವಾಮಿ ಅವರು ಏನೋ ಮಹಿಳೆ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಏನು ವಿಡಿಯೋ ಕಾನ್ಫರೆನ್ಸ್ ಡಿ ಕೆ ಶಿವಕುಮಾರ್ ಅವ್ರದ್ದು ಏನ್ ಮಾಡಿದ್ದು ಮಾಡಿದ್ದೆ, ಏನೋ ಹೇಳು ಏನ್ ಹೇಳಿದಾರೆ ಅವರು, ಅದ್ರ ತಪ್ಪೇನಿದೆ ಹೇಳಿರೋದ್ರಲ್ಲಿ? ಏನೋ ಮಾಡಿದ್ದೀರಾ ನೀವು? ಸಿ ಬಿ ಐ ಕೊಟ್ಟಿದ್ದೀರಾ ನೇಹ ಕೊಲೆಯ ತನಿಖೆಯನ್ನ? ಯಾಕಂದ್ರೆ ಅವ್ರ ತಂದೆಯವರು ಹೇಳಿದ್ದಾರೆ ಇದು ಲವ್ ಜಿಹಾದ್, ಇದರಿಂದ ಐದಾರು ಜನ ಇದ್ದಾರೆ ಷಡ್ಯಂತ್ರ ಮಾಡಿದ್ದಾರೆ. ಮೊದಲಿಂದನೂ ಕಳೆದ ಒಂದು ಎರಡು ವರ್ಷದಿಂದನೂ ಕೂಡ ಒಂದು ಪ್ಲಾನ್ ಮಾಡಿ ಅವರು ಇವ್ರಿಗೆ ಹಣಕಾಸಿನ ಬೇರೆ ಬೇರೆ ಬೆಂಬಲವನ್ನು ಕೊಟ್ಟು ಲವ್ ಜಿಹಾದ್ ಮಾಡಬೇಕು ಅಂತ ಹೇಳಿದಾರೆ ಅಂತ ಅವ್ರು ಸ್ವತಃ ಅವ್ರ ತಂದೆನೇ ಕಾಂಗ್ರೆಸ್ ಮುಖಂಡರವರು ಅವರೇ ಹೇಳಿರೋದ್ರಿಂದ ಇದನ್ನ ಸಿ ಬಿ ಐ ತನಿಖೆಗೆ ಕೊಡೋದು ಬಿಟ್ಬಿಟ್ಟು ಅದನ್ನ ಸಿ I D ತನಿಖೆಗೆ ಕೊಟ್ಟು ಮುಚ್ಚಾಕುವಂತ ಪ್ರಯತ್ನ. ಇನ್ಯಾವಾಗ ಓಪನ್ ಆಗ್ತೈತೆ ಅದು ಸಿ I D, ಇನ್ನಾದು ಬರೋ ಅಷ್ಟೊತ್ತಿಗೆ ಐದು ವರ್ಷ ಆಗೋಗಿರ್ತತೆ. ಇವ್ರ ಸರ್ಕಾರ ಹೋಗಿ ಬಿ ಜೆ ಪಿ ಸರ್ಕಾರನೂ ಬಂದ್ಬಿಟ್ಟಿರ್ತದೆ ಅಷ್ಟರಲ್ಲಿ. ಅದು ಮುಚ್ಚಾಕಕ್ಕೆ ಇವತ್ತು ಕೊಟ್ಟಿರುವಂಥದ್ದು ಅದು. ಮತ್ತು ಏನು ಬರಬೇಕು ಮಾಧ್ಯಮದಲ್ಲಿ ಅಷ್ಟು ಮಾತ್ರ ಬರುವಂಥದ್ದಕ್ಕೂ ವ್ಯವಸ್ಥೆ ಮಾಡ್ಕೊಂತಾರೆ ಈ ತನಿಖೆಯಿಂದ. ಇದನ್ನು ಮುಚ್ಚಾಕುವಂಥ ಪ್ರಯತ್ನಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ, ಅದಕ್ಕೋಸ್ಕರ ತನಿಖೆಯನ್ನು ಅಲ್ಲಿ ಒಪ್ಪಿಸಿದ್ದಾರೆ. ಇವ್ರಿಗೆ ನಿಜವಾಗ್ಲೂ ಧೈರ್ಯ ಇದ್ರೆ ನ್ಯಾಯ ಕೊಡಬೇಕು ಆ ಹೆಣ್ಣು ಮಗಳಿಗೆ, ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂದಿದ್ರೆ ಅದನ್ನ ಸಿ ಬಿ ಐ ತನಿಖೆ ಕೊಟ್ಟರೆ, ಯಾಕಂದ್ರೆ ಇದರಿಂದ ಚಿತಾವಣೆ ಇದೆ, ಅವ್ರು ಬೇರೆ ರಾಜ್ಯ ಇರ್ಬೋದು ಅಥವಾ ಬೇರೆ ದೇಶಗಳಿಂದ ಇದಕ್ಕೆ ಚಿತಾವಣಿ ಫಂಡಿಂಗು ಬಂದಿರ್ಬೋದು ಅನ್ನೋದಕ್ಕೆ ತನಿಖೆ ಆಗಬೇಕು. ಆ ರೀತಿ ತನಿಖೆ ಆಗಬೇಕಾದ್ರೆ ಇದು ಸಿ ಬಿ ಐಯಿಂದ ಮಾತ್ರ ಆ ಥರದ ಒಂದು ತನಿಖೆ ಆಗೋಕ್ಕೆ ಅವಕಾಶ ಇದೆ. ಅದನ್ನು ಮುಚ್ಚಾಕೋಕ್ಕೋಸ್ಕರ ನೀವು ಈ ಥರ ಇದನ್ನು ಈ ತನಿಖೆಯನ್ನು ಇಲ್ಲಿ ಸಿ ಸಿ I D ಕೊಟ್ಟಿರುವಂಥದ್ದು ಸರಿ ಇಲ್ಲ, ನಾವು ಒಪ್ಪಲ್ಲ ಅದನ್ನು. ಅವರ ಡಿಮ್ಯಾಂಡ್ ಏನಿದೆ ಅದು ಸಿ ಬಿ ಐ ತನಿಖೆ ಕೊಡಬೇಕು ಅಂತಲೂ ಕೂಡ ಆಗ್ರಹ ಮಾಡ್ತಾ ಇದ್ದೀನಿ. ಒಟ್ಟಾರೆ ಈ ಎಲ್ಲ ಘಟನೆಗಳನ್ನು, ಜೈ ಶ್ರೀರಾಮ್ ಘೋಷಣೆ ಕೂಗ್ದವ್ರು ಹೊಡೆಯುವಂಥದ್ದು, ನೇಹ ಕೊಲೆ, ಇವತ್ತು ಕೂಡ ದಲಿತ ವ್ಯಕ್ತಿಯ ಗುಲ್ಬರ್ಗಾದಲ್ಲಿ ಮಾಡಿರುವಂಥ ಘಟನೆ, ಇವೆಲ್ಲವನ್ನ ಮುಚ್ಚಾಕುವಂಥದ್ದಕ್ಕೆ ಇವತ್ತು ಒಂದು ದೊಡ್ಡ ನಾಟಕವನ್ನು, ಪ್ರತಿಭಟನೆಯ ನಾಟಕವನ್ನು ಮಾಡಿ.